ಅಂಕೋಲ ತಾಲೂಕಿನ ಅವರ್ಸಾದಲ್ಲಿ ಶಾಲಾ-ಕಾಲೇಜು ವಿದ್ಯಾರ್ಥಿಗಳಿಗೆ ತೆರಳಲು ಬಸ್ಗಳನ್ನು ಸರಿಯಾಗಿ ನಿಲ್ಲಿಸದೆ ಬಹಳ ತೊಂದರೆಯಾಗುತ್ತಿದ್ದು, ಇದಕ್ಕೆ ಪರಿಹಾರ ಕಲ್ಪಿಸಬೇಕು ಎಂದು ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅವರ್ಸಾ ನಾಗರಿಕರು ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಶಿವನಾಯ್ಕ್ ಮಾತನಾಡಿ, ಇಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ತೊಂದರೆಯಾಗುತ್ತಿದೆ. ಒಮ್ಮೊಮ್ಮೆ ವಿದ್ಯಾರ್ಥಿಗಳನ್ನ ಬಿಟ್ಟು ಹೋಗುತ್ತಿದ್ದು ಶಾಲಾ ಕಾಲೇಜುಗಳಿಗೆ ಹೋಗಲು ಆಗದಾಗಿದೆ. ಬಸ್ ನಿಲ್ದಾಣವನ್ನ ಕೆಡವಿದ ಐಆರ್ಬಿ ಕಂಪನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈವರೆಗೂ ಬಸ್ ನಿಲ್ದಾಣವನ್ನ ಮಾಡಿಲ್ಲ ಎಂದು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದ ಹಾಗೆ ಎರಡು ಬಸ್ಸನ್ನ ತಕ್ಷಣ ವ್ಯವಸ್ಥೆ ಮಾಡಲು ತಿಳಿಸುತ್ತೇನೆ. ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಮಾತನಾಡಿ ಬಸ್ ನಿಲ್ದಾಣದ ವ್ಯವಸ್ಥೆ ಕಲ್ಪಿಸುತ್ತೇನೆ ಎಂದು ಉಸ್ತುವಾರಿ ಸಚಿವರು ತಿಳಿಸಿದರು.
ಬೇರೆ ಯಾವ ಬಸ್ಸು ಕಾಣುವುದಿಲ್ಲ, ಎಲ್ಲ ರಶ್ಯಾಗೆ ಬಂದಿರ್ತವೆ, ಅವ್ರದ್ದು ತಪ್ಪು ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲಾ ಮಕ್ಕಳು ಗೋತಾಡ್ತಾ ಬೀಳ್ತಾ ಆಕ್ಸಿಡೆಂಟ್ ಆಗ್ತಾ ಇದೆ.
ಅಲ್ಲ, ಎಲ್ಲಿಂದ ಬರ್ಬೇಕು ಬಸ್ ಬೇಕು ಸರಿ, ಬೆಳಿಗ್ಗೆ ಬಸ್ ಬರ್ಬೇಕು.
ಅಂಕೋಲ್ ಟು ಕಾರವಾರ
ಎಲ್ಲಿಂದ ಬಸ್ ಬಿಡಬೇಕು?
ಏಳರಿಂದ ಒಂಬತ್ತು ಏಳರಿಂದ ಒಂಬತ್ತು ಗಂಟೆವರೆಗೆ ಮೂರು ಬಸ್ಸಿನ ವ್ಯವಸ್ಥೆ.
ಏಳು ಗಂಟೆ ಅಲ್ಲ ಸರ್, ಏನು ವ್ಯವಸ್ಥೆ ಏನಿದೆ ಅಂದ್ರೆ, ಒಂದು ಸ್ಟೂಡೆಂಟ್ಗೆ ಒಂದು K S R T C driver ಆಯ್ತು, ಕಂಡಕ್ಟರ್ ಆಯ್ತು, ಒಂದು ಸ್ಟೂಡೆಂಟ್ಗೆ ಟೆರರಿಸ್ಟ್ ಅಂತ ಕಾಣಿಸ್ತದೆ.
ಪಾಸಿದ ಮಕ್ಕಳಿಗೆ ತಗೊಂಡು ಹೋಗ್ತಾ ಇಲ್ಲ ಅವರು.
ಪಾಸ್ ಸ್ಟೂಡೆಂಟ್ ಕಾಣಿದ್ರೆ ಅವ್ರು ಟೆರರಿಸ್ಟ್ ಅಂತ ತಿಳ್ಕೊಳ್ತಾರೆ ಅವ್ರು.
ಹತ್ತು ಬಿಡಿ, ಹತ್ತು ಬಿಡಿ, ಪಾಸ್ ಹತ್ತು ಬಿಡಿ.
ಏನು ಬಸ್ ನಲ್ಲಿ ಇರ್ಬೇಕು ಸರ್, ಬಸ್ ಫುಲ್ ಇಲ್ಲ, ಬಸ್ ಫುಲ್ ಇರ್ತದೆ, ಆಗ ಮುಂದ್ಗಡೆ ಜಾಗ ಇದೆಯಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ಮುಂದೆ ಹೋಗ್ರಿ ಅಂತ ಹೇಳ್ಬೇಕಾದ್ರೆ ಹತ್ಬೋದು.
ಹತ್ತು ಬಿಡಿ, ಹತ್ತು ಬಿಡಿ ಹೇಳಿ ಪ್ರಚೋದನೆ ಕೊಡ್ತಾರೆ ಅವರು. ಅಲ್ಲಿ ನೀವು ಒಂದು ಅಲ್ಲ, ನೀವು ನಂಗೆ ಸರ್, ಅದು ಎರಡು ಸೈಡ್ ಆಗ್ಬೇಕು.
ಆಲ್ರೆಡಿ ಇದೊಂದ್ ಕಡೆ ಜಾಗ ಇದೆ, ಆ ಕಡೆ ಜಾಗ ಇದೆ ಸರ್, ಈ ಕಡೆ ಪ್ರಾಬ್ಲಮ್ ಇದೆ, ಅದು ಬೇಡ ಸರ್.
ಆ ಕಡೆ ಸರ್. ಮತ್ತೊಂದಂದ್ರೆ ಸರ್,
ಮೇನ್ ಅದು ಮ್ಯಾಕ್ಸಿಮಮ್ ಆಗಿ ಅವ್ರು ಮಾಡ್ತಾರೆ. ಆದ್ರೆ ಒಂದೇ ಒಂದ್ ಸರ್ ಸಿಕ್ಸ್ ತರ್ಟಿಗೆ
ಸಣ್ಣ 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 ಮಕ್ಕಳೆಲ್ಲ ಸ್ಕೂಲಿಗೆ
ಮಕ್ಕಳೆಲ್ಲ ಆ ಕಡೆ ಈ ಕಡೆ ಹೋಗ್ಬೇಕು, ಒಂದು ಅಂಡರ್ ಪಾಸ್ ಇಲ್ಲ, ತುಂಬಾ ಸಮಸ್ಯೆ ಸರ್ ಮಕ್ಕಳು ಆ ಕಡೆಯಿಂದ ಪಾಸ್
ಅಂಡರ್ ಪಾಸ್ ಇನ್ನೊಂದು ವ್ಯವಸ್ಥೆ ಆಗ್ಬೇಕು ಸರ್ ನಮ್ಮನ್ನು. ಅಲ್ಲ, ನಾನು ಒಂದು ಮಾಡ್ತೇನೆ
ಎಲ್ಲ ಆ ಕಡೆ ಇದೆ.
ಅಂಡರ್ ಪಾಸ್ ಎಲ್ಲ ಅಲ್ಲ, ಮತ್ತೆ ಎರಡು ಎಷ್ಟು ಬಸ್ ಒಂದು ಅದೇ ಬೆಳಿಗ್ಗೆ ಬರ್ದಿರಲ್ಲ ನೀವು.
ಒಂದು ಮಾಡ್ಕೊಡಿ ಸರ್. ಹಾ ಸರ್, ಅದೇ ಅದೇ ಬೆಳಿಗ್ಗೆ ಏಳು ಗಂಟೆ. ಏಳರಿಂದ ಒಂಬತ್ತು ಸರ್, ನಾಲ್ಕು ಬಸ್.
ಹೌದು ಸರ್, ಅದನ್ನು ಬರ್ತೀವಿ ಸರ್.
ಅಲ್ಲ, ಇದು ಬರಿ ಮಾಡಿ ಬಸ್ ಸ್ಟ್ಯಾಂಡಿಗೆ ಒಂದು ಮಂಜೂರು ಮಾಡ್ಲಿಕ್ಕೆ ಹೇಳಿ.
ಹೌದು ಸರ್, ಅಲ್ಲಿ ಬರ್ತೀವಿ ಸರ್.
ಹೌದಾ?
ಕಾರವಾರದ ವಾಣಿಜ್ಯ ಬಂದರು ವಿಸ್ತರಣೆ ಮತ್ತು ಕಡಲ ತೀರಗಳ ಸಂರಕ್ಷಣೆ ಬಗೆಗಿನ ಸಮಾಲೋಚನಾ ಸಭೆಯು ಕನ್ನಡ ಭವನದಲ್ಲಿ ಶನಿವಾರ ನಡೆಯಿತು. ಸಭೆಯಲ್ಲಿ ಪಾಲ್ಗೊಂಡ ಅನೇಕ ಗಣ್ಯರು ಬಂದರು ವಿಸ್ತರಣೆಯಿಂದಾಗುವ ಪರಿಣಾಮಗಳು ಮತ್ತು ಕಾರವಾರ ಕಡಲತೀರದ ಸಂರಕ್ಷಣೆಯ ಬಗ್ಗೆ ನಡೆಸಬೇಕಾದ ಹೋರಾಟಗಳ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಈ ಸಂಬಂಧ ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತಲ್ಲದೆ, ಮುಂದಿನ ಹಂತಗಳಲ್ಲಿ ಕಾರವಾರದ ಹಾಲಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರ ಜೊತೆ ಸಮಾಲೋಚಿಸಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ರಚಿಸಲು ನಿರ್ಧರಿಸಲಾಯಿತು. ಸಭೆಯಲ್ಲಿ ಪಾಲ್ಗೊಂಡ ಕರಾವಳಿ ಮುಂಜಾವು ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ಕಾರವಾರ ಬಂದರು ವಿಸ್ತರಣೆಗೆ ವಿರೋಧ ವ್ಯಕ್ತಪಡಿಸುವುದರ ಜೊತೆ ಸರ್ಕಾರದ ಮಟ್ಟಿಗೆ ಮಾತುಕತೆ ಮೂಲಕ ಬಂದರು ವಿಸ್ತರಣೆಗೆ ಯಾಕೆ ವಿರೋಧ ಎನ್ನುವುದನ್ನು ತಿಳಿಸಬೇಕಿದೆ ಎಂದರು. ಕಾರವಾರ ನಗರಸಭಾ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಬಂದರು ವಿಸ್ತರಣೆಯಿಂದ ಕಾರವಾರ ಕಡಲ ತೀರಕ್ಕೆ ಮತ್ತು ಜನರಿಗೆ ತೊಂದರೆಯಾಗುತ್ತದೆ ಎಂದಾದರೆ ವಿರೋಧವನ್ನ ಮಾಡೋಣ, ಆದರೆ ಅಭಿವೃದ್ಧಿ ಮತ್ತು ಜನರ ಸಮಸ್ಯೆ ಎರಡನ್ನೂ ಗಮನಿಸಬೇಕಾಗಿದೆ, ಯಾರೂ ಒಳ ಒಪ್ಪಂದ ಮಾಡಬಾರದು ಎಂದರು. ಬೈತ್ಕೋಲ್ನ ಪ್ರೀತಂ ಮಾಸೂರ್ಕರ್ ಮಾತನಾಡಿ, ಬಂದರು ಉತ್ತರಕ್ಕೆ ವಿಸ್ತರಣೆ ಮಾಡುವುದಕ್ಕೆ ವಿರೋಧವಿದೆ. ಈಗಾಗಲೇ ಇರುವ ಬಂದರಿನ ದಕ್ಷಿಣ ಭಾಗಕ್ಕೆ ಸ್ವಲ್ಪ ವಿಸ್ತರಣೆ ಮಾಡಬಹುದಾಗಿದೆ ಎಂದರು. ಇನ್ನು ಕೆಟಿ ತಾಂಡೇಲ್ ಮಾತನಾಡಿ, ಬಂದರು ವಿಸ್ತರಣೆಯಿಂದ ಹತ್ತಾರು ಸಮಸ್ಯೆಗಳು ಮೀನುಗಾರರಿಗೆ ಎದುರಾಗುತ್ತವೆ. ಹೀಗಾಗಿ ವಿಸ್ತರಣೆಗೆ ವಿರೋಧ ಮಾಡಬೇಕಾಗಿದೆ ಎಂದರು. ನ್ಯಾಯವಾದಿ ಆರ್ವಿ ಭಟ್ ಮಾತನಾಡಿ, ಸರ್ಕಾರ ಅಲಿಗದ್ದಾವರೆಗೆ ವಾಣಿಜ್ಯ ಬಂದರು ವಿಸ್ತರಣೆ ಬಗ್ಗೆ ಹೇಳುತ್ತಿದೆ. ಆದರೆ ಅಲೆ ತಡೆಗೋಡೆ ಉದ್ದೇಶಿತ ಸ್ಥಳದಲ್ಲಿ ಮಾಡದೆ ದಕ್ಷಿಣಕ್ಕೆ ಮಾಡುವ ಬಗ್ಗೆ ಪರಿಶೀಲಿಸಬೇಕು ಎಂದರು. ಮೀನುಗಾರ ಮತ್ತೋರ್ವ ಧುರೀಣ ಗಣಪತಿ ಆರ್ ಮಾಂಗ್ರೆ ಮಾತನಾಡಿ, ಕಾರವಾರದಲ್ಲಿ ವಾಣಿಜ್ಯ ಬಂದರು ವಿಸ್ತರಣೆ ಬೇಡವೇ ಬೇಡ ಎಂದರು. ಸಂಜಯ್ ಶಾನ್ಬಾಗ್ ಮಾತನಾಡಿ, ಕಾರವಾರ ಬಂದರು ವಿಸ್ತರಣೆಯಲ್ಲಿ ಪರ ವಿರೋಧ ಎನ್ನುವುದು ಲಾಭ ನಷ್ಟದ ಲೆಕ್ಕಾಚಾರವಲ್ಲ, ಎಲ್ಲವೂ ಸಂಘಟಿತವಾಗಿ ನಡೆಯಬೇಕಿದೆ ಎಂದರು. ಜನಶಕ್ತಿ ವೇದಿಕೆಯ ಮಾಧವ್ ನಾಯ್ಕ್ ಮಾತನಾಡಿ, ಕಾರವಾರದ ಬಂದರು ವಿಸ್ತರಣೆ ಮತ್ತು ಕಾರವಾರ ಬೀಚ್ ಉಳಿಸುವ ಬಗ್ಗೆ ಒಗ್ಗಟ್ಟಿನ ಹೋರಾಟವಾಗಬೇಕಿದೆ ಎಂದರು. ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಮಾತನಾಡಿ, ಕಾರವಾರ ಬಂದರು ವಿಸ್ತರಣೆಯಿಂದಾಗಿ ಮೀನುಗಾರರಿಗೆ ಸಮಸ್ಯೆಯಾಗಲಿದೆ. ಯೋಜನೆಗೆ ವಿರೋಧ ವ್ಯಕ್ತಪಡಿಸುವುದು ಅನಿವಾರ್ಯ. ಒಂದೊಮ್ಮೆ ಸರ್ಕಾರ ಮಾತುಕತೆಗೆ ಬಂದಲ್ಲಿ ಬಂದರು ದಕ್ಷಿಣ ಭಾಗಕ್ಕೆ ವಿಸ್ತರಣೆ ಮಾಡುವ ಬಗ್ಗೆ ಚರ್ಚೆ ನಡೆಸಬಹುದು ಎಂದರು. ಮಾಜಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಕಾರವಾರ ಬಂದರು ವಿಸ್ತರಣೆ ಬಗ್ಗೆ ಕಾರವಾರದವರು ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಬದ್ಧರಾಗಿರುತ್ತೇನೆ ಎಂದರು. ಸಭೆಯಲ್ಲಿ ಕಾರವಾರದ ಹಲವು ಸಂಘಟನೆಯವರು ಪಾಲ್ಗೊಂಡಿದ್ದರು. ಶೀಘ್ರದಲ್ಲೇ ಸಮಿತಿ ಪೂರ್ಣ ಪ್ರಮಾಣದಲ್ಲಿ ರಚನೆ ಮಾಡಿ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಲು ತೀರ್ಮಾನಕ್ಕೆ ಬರಲಾಯಿತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.